Hi friends, welcome back to Vprathu Story point. ಸ್ನೇಹಿತರೆ, ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಇರಲಿ. ಹ್ಯಾಪಿ ದೀಪಾವಳಿ. ಸ್ನೇಹಿತರೆ, ನೀನೇ ಬೇಕೆನಗೆ ಕಥಾ ಸಂಚಿಕೆಯ ಎರಡನೇ ಭಾಗವನ್ನು ನಾವಿವಾಗ ನೋಡ್ತಾ ಇದ್ದೀವಿ. ತಡ ಮಾಡದೆ ಕಥೆಯೊಳಗೋಗೋಣ. ಎರಡು ಕುಟುಂಬಗಳಲ್ಲಿಯೂ ಇಂದು ಅರಿಶಿನ ಸಂ ಶಾಸ್ತ್ರದ ಸಂಭ್ರಮ. ಇಡೀ ಮನೆಯನ್ನು ಹಳದಿ ಮತ್ತು ಬಿಳಿ ಥೀಮ್ನಲ್ಲಿ ಡೆಕೋರೇಟ್ ಮಾಡಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದವರೆಲ್ಲರೂ ಹಳದಿ ಬಣ್ಣದ ಬಟ್ಟೆಗಳನ್ನು ತೊಟ್ಟು ಆ ಶಾಸ್ತ್ರಕ್ಕೆ ಇನ್ನಷ್ಟು ಮೆರಗನ್ನು ಕೊಟ್ಟಿದ್ದರು. ದೀಕ್ಷಾ ಸರಳವಾದ ಲೈಟ್ ಹಳದಿ ಬಣ್ಣದ ಸೀರೆಯುಟ್ಟು ಅರಿಶಿಣದ ಸೇವಂತಿ ಹೂವುಗಳಿಂದ ಮಾಡಿದ್ದ ಆಭರಣಗಳನ್ನು ಧರಿಸಿಕೊಂಡು ಸರಳವಾಗಿ ಮೇಕಪ್ ಮಾಡಿಕೊಂಡಿದ್ದಳು. ಮೊದಲೇ ಸರಳ ಸಹಜ ಸುಂದರಿಯಾದ ಅವಳು ಈ ಅಲಂಕಾರದಿಂದ ಹೂವುಗಳ ಒಡತಿಯಂತೆ ನೋಡುಗರ ಕಣ್ಣನ್ನು ಕೋರೈಸುವಂತೆ ಕಾಣುತ್ತಿದ್ದಳು. ಅಲೋಕ್ ಕೂಡ ತಿಳಿ ಹಳದಿ ಬಣ್ಣದ ಕುರ್ತಾ ಮತ್ತು ಪೈಜಾಮ ತೊಟ್ಟಿದ್ದನು. ಇಬ್ಬರ ಡ್ರೆಸ್ ಸೆಲೆಕ್ಷನ್ ರೋಹಿತೇ ಮಾಡಿದ್ದ ಕಾರಣ ಗೆಳೆಯನ ಅಭಿರುಚಿಗೆ ತಕ್ಕಂತೆ ಹಾಗೆ ದೀಕ್ಷಾಳಿಗೂ ಸಹ ಒಪ್ಪುವ ಹಾಗೆ ಆಯ್ಕೆ ಮಾಡಿದ್ದನು. ದೀಕ್ಷಾ ಮತ್ತು ಅಲೋಕ್ ಮಣೆಯ ಮೇಲೆ ಕುಳಿತಿದ್ದರು. ಅಲೋಕ್ ಮುಖ ಗಡುಸಾಗೆ ಇದ್ದರೂ ನೆಂಟರ ಮುಂದೆ ಸ್ವಲ್ಪ ನಗು ಉಳಿಸಿಕೊಂಡಿದ್ದ. ದೀಕ್ಷಾ ಮಾತ್ರ ನಾಚಿ ಕೆಂಪೇರಿದ ಮುಖವನ್ನು ಕೆಳಗೆ ಹಾಕಿ ಇನಿಯನ ಪಕ್ಕ ಕುಳಿತಿದ್ದಳು. ಒಬ್ಬೊಬ್ಬರಾಗಿ ಬಂದು ಹೆಂಗಳೆಯರು ಇಬ್ಬರಿಗೂ ಆ ಅರಿಶಿನ ಹಚ್ಚುವ ಶಾಸ್ತ್ರ ಮಾಡಿ ಹೋಗುತ್ತಿದ್ದರು. ಕೆಲವೊಬ್ಬರು ಸ್ನೇಹಿತೆಯರು ಬಂದು ಮಾತನಾಡಿಸಿ ಛೇಡಿಸಿದಾಗ ದೀಕ್ಷಾ ಮುಖದಲ್ಲಿ ರಂಗಿನೋಕುಳಿಯೇ ಆಗುತ್ತಿತ್ತು. ಜಾಸ್ತಿ ಜನರಿರುವ ಕಡೆ ತಲೆ ಹಾಕದ ಅಲೋಕ್ಗೆ ಇದೆಲ್ಲ ಶಾಸ್ತ್ರಗಳಿಂದ ಆದಷ್ಟು ಬೇಗ ಮುಕ್ತಿ ಸಿಕ್ಕಬಿಡಬೇಕು ಎನ್ನುವಷ್ಟರ ಮಟ್ಟಿಗೆ ಕೋಪ ಬಂದಿತ್ತು. ಬಲವಂತದ ನಗು ತಂದುಕೊಂಡು ಎಲ್ಲರ ಮುಂದೆ ನಗುವ ಸೋಗೆ ಹಾಕುತ್ತಿದ್ದ. ಅವನ ಮುಖದ ಮೇಲಿದ್ದ ಬಿಗುವು ಕೆಲವೊಬ್ಬರಿಗೆ ಅವನ ವರ್ಚಸ್ಸನ್ನು ಬೇರೆಯದೇ ರೀತಿಯಲ್ಲಿ ಪರಿಚಯಿಸಿಕೊಟ್ಟಿತ್ತು. ಅರಿಶಿಣ ಶಾಸ್ತ್ರ ಮುಗಿದ ಮೇಲೆಯೇ ಅಲೋಕ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದು. ಇದೆಲ್ಲ ಅತಿರೇಕದ ತೋರಿಕೆ ಎನ್ನುವುದು ಅವನ ಅಭಿಪ್ರಾಯ. ಜಾಸ್ತಿ ಜನರೊಟ್ಟಿಗೆ ಬೆರೆಯದ ಕಾರಣ ಇದೆಲ್ಲ ಸದ್ದುಗದ್ದಲ ಅವನಿಗೆ ತಲೆನೋವು ತರಿಸಿತ್ತು. ದೀರ್ಘ ಉಸಿರನ್ನು ಹೊರಚೆಲ್ಲಿ ಅಲ್ಲಿಂದ ಎದ್ದು ನಿಂತನು. ಅರಿಶಿಣದಲ್ಲಿ ಮಿಂದೆದ್ದಿದ್ದ ಮೈ ಅವನಿಗೆ ಹೊಸ ಕಳೆಯನ್ನು ತಂದುಕೊಟ್ಟಿತ್ತು. ನಾಚಿ ತಲೆಬಾಗಿಸಿದ್ದ ದೀಕ್ಷಾ ಮುಗ್ಗೊಡೆದ ಸೂರ್ಯಕಾಂತಿಯಂತೆ ಕಂಗೊಳಿಸುತ್ತಿದ್ದಳು. ಆದರೆ ಅದನ್ನೆಲ್ಲ ಕಣ್ತುಂಬಿಕೊಳ್ಳುವಷ್ಟು ತಾಳ್ಮೆ ಅಲೋಕ್ಗೆ ಇರಲಿಲ್ಲ. ಗೆಳೆಯನತ್ತ ಒಮ್ಮೆ ದೀರ್ಘ ನೋಟ ಬೀರಿ ಅಲ್ಲಿಂದ ತನ್ನ ರೂಮಿನ ಕಡೆ ನಡೆದು ಬಿಟ್ಟನು. ಅವನು ಹೋಗುತ್ತಿರುವುದನ್ನು ನೋಡಿದ ದೀಕ್ಷಾಗೆ ಅವನ ನಡೆ ವಿಚಿತ್ರವೆನಿಸಿತ್ತು. ಮುಖ ಬಾಡುವ ಮೊದಲೇ ಅವಳ ಸ್ನೇಹಿತೆಯರ ಹಿಂಡು ಅವಳನ್ನು ಸುತ್ತುವರೆದಿತ್ತು. ಗೊಂದಲದಲ್ಲಿ ನೋಡುತ್ತಿದ್ದ ರೋಹನ್ ದೂರದಿಂದಲೇ ನಿಟ್ಟುಸಿರು ಬಿಟ್ಟ.
ಸ್ನಾನ ಮುಗಿಸಿದ ಅಲೋಕ್ ಏನನ್ನೂ ಸಹ ತಿನ್ನದೆ ಮಲಗಿಬಿಟ್ಟನು. ಆ ಜನದಟ್ಟಣೆಯ ಸದ್ದುಗದ್ದಲದಿಂದ ಅವನಿಗೆ ತಲೆ ಸಿಡಿದು ಹೋಗುತ್ತಿತ್ತು. ಅದು ಹೇಗೆ ದಿಂಬಿಗೆ ತಲೆ ಕೊಟ್ಟನೋ, ಅದ್ಯಾವಾಗ ಮಲಗಿದನೋ. ಆದರೆ ದೀಕ್ಷಾ ತನ್ನ ಮದುವೆಯ ಸಂಭ್ರಮವನ್ನು ಮನಸಾರೆ ಆಸ್ವಾದಿಸುತ್ತಿದ್ದಳು. ದೇಹ ದಣಿದಿದ್ದರೂ ಕೂಡ ಅವಳ ಉತ್ಸಾಹ ಕಡಿಮೆಯಾಗಿರಲಿಲ್ಲ. ಬಾರದ ನಿದ್ರೆಯ ಜೊತೆಗೆ ಜಗಳ ಮಾಡುವುದನ್ನು ಬಿಟ್ಟು ಮುಂದಿನ ದಿನ ಇದ್ದ ಸಂಭ್ರಮ ಸಡಗರಗಳನ್ನು ಕನಸು ಕಾಣುತ್ತಿದ್ದಳು. ಸೂರ್ಯ ಮೂಡುವ ಮೊದಲೇ ಆ ಮನೆಯಲ್ಲಿ ಬೆಳಕಾಗಿತ್ತು. ಎಲ್ಲರೂ ತಮಗೆ ವಹಿಸಿದ್ದ ಕೆಲಸಗಳಲ್ಲಿ ನಿರತರಾದರು. ಸಂಜೆಯ ಹೊತ್ತಿಗೆ ಎಲ್ಲವೂ ಸಿದ್ಧವಾಗಿತ್ತು. ದೀಕ್ಷಾ ಅಂತೂ ಪ್ರತಿ ಕ್ಷಣವನ್ನು ತನ್ನ ನೆನಪಿನ ಬುತ್ತಿಯಲ್ಲಿ ಜೋಪಾನವಾಗಿ ಕೂಡಿಹಾಕಿಕೊಳ್ಳುತ್ತಿದ್ದಳು. ಇಂಪಾರ್ಟೆಂಟ್ ಮೀಟಿಂಗ್ ಒಂದನ್ನು ಅಟೆಂಡ್ ಮಾಡಬೇಕಾಗಿದ್ದ ಕಾರಣ ಅಲೋಕ್ ಇಂದು ಶಾಸ್ತ್ರಗಳಲ್ಲಿ ಪಾಲ್ಗೊಳ್ಳಲು ಬಂದಿರಲಿಲ್ಲ. ದೀಕ್ಷಾ ಮನೆಯವರೆಲ್ಲ ಬೇಸರಿಸಿಕೊಂಡರು. ಆದರೆ ಏನೇನೋ ಕಾರಣಗಳನ್ನು ಕೊಟ್ಟು ಅಭಿಷೇಕ್ ಬೀಗರನ್ನು ಸಮಾಧಾನಿಸಿದರು. ಸೂರ್ಯಕಾಂತಿಯಂತೆ ಕಂಗೊಳಿಸುತ್ತಿದ್ದ ದೀಕ್ಷಾ ಈ ಸುದ್ದಿ ಕೇಳಿ ತುಸು ನೊಂದುಕೊಂಡಳು. ನೆನಪಿನಲ್ಲಿ ಇಡಬೇಕಾದ ಪ್ರತಿ ಹಂತವನ್ನು ಅವನ ಜೊತೆ ಬೆರೆತು ಹೋಗಬೇಕೆನ್ನುವ ಆಸೆಗಣ್ಣಿನ ಹೆಣ್ಣು. ನೋವಾದರೂ ತೋರಿಸಿಕೊಳ್ಳದೆ ಮುಖದಲ್ಲಿ ನಗು ಲೇಪಿಸಿ ಅವನ ಇರುವಿಕೆಯನ್ನು ಕಲ್ಪಿಸಿಕೊಂಡು ಮೆಹಂದಿ ಶಾಸ್ತ್ರದಲ್ಲಿ ಪಾಲ್ಗೊಂಡಳು. ಮೆಹಂದಿ ಮುಗಿದು ಎಲ್ಲರೂ ಡ್ಯಾನ್ಸ್ ಮಾಡುತ್ತಿದ್ದರು. ಆಗ ಬಂದನು ಅಲೋಕ್. ಅವನು ಬಂದ ವಿಷಯ ತಿಳಿದಿದ್ದೆ ದೀಕ್ಷಾ ಮುಖ ರಂಗೇರಿತ್ತು. ಈಗ ಆ ವೇದಿಕೆಗೆ ಒಂದು ಕಳೆ ಬಂದಿತ್ತು. ಮೀಟಿಂಗ್ ಮುಗಿಸಿ ಬಂದವನ ಮುಖದಲ್ಲಿ ದಣಿವಿನ ಎಳೆಗಳು ಕಾಣಿಸುತ್ತಿದ್ದರೂ ಆ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡನು. ಪಾಚಿ ಬಣ್ಣದ ಸಾಲಿಡ್ ಶರ್ಟ್ ಹಾಗೂ ಫಾರ್ಮಲ್ ಪ್ಯಾಂಟ್ ಧರಿಸಿದ್ದವನು ಈಗ ಆ ಶರ್ಟ್ನ ಮೇಲಿನ ಎರಡು ಗುಂಡಿಗಳನ್ನು ಬಿಚ್ಚಿ ಸ್ಲೀವ್ಗಳನ್ನು ಮೊಣಕೈವರೆಗೆ ಮಡಚಿದ್ದನು. ಒರಟು ಕೈಯಲ್ಲಿ ಕಟ್ಟಿದ್ದ ವಾಚ್ ಬೆಳಕಿಗೆ ಮಿಂಚಿ ಮಿಂಚಿ ಮರೆಯಾಗುತ್ತಿತ್ತು. ಡಿಗ್ನಿಟಿಯನ್ನು ದೂರ ಇಟ್ಟು ಕ್ಯಾಶುಯಲ್ ಆಗಿ ಬೆರೆತು ಹೋಗಿದ್ದ ಅವನು ಇಂದು ತುಂಬಾ ಸ್ಮಾರ್ಟ್ ಆಗಿ ಕಾಣುತ್ತಿದ್ದನು ದೀಕ್ಷಾ ಕಣ್ಣಿಗೆ. ಕಣ್ಣನ್ನು ಸಹ ಮಿಟುಕಿಸಲು ಮರೆತವಳಂತೆ ಅವನನ್ನೇ ನೋಡುತ್ತಿದ್ದಳು ಅವಳು. ಗೆಳತಿಯರ ಒತ್ತಾಯ ಜಾಸ್ತಿ ಆದಾಗ ದೀಕ್ಷಾ ಕೂಡ ಎದ್ದು ಅಲೋಕ್ ಜೊತೆ ಹೆಜ್ಜೆ ಹಾಕಿದಳು. ಅವರಿಬ್ಬರಿಗಾಗಿಯೇ ಸಾಂಗ್ ಒಂದನ್ನು ಪ್ಲೇ ಮಾಡಿದನು ರೋಹನ್. ಇಬ್ಬರು ನಗುತ್ತಾ ಆ ಹಾಡಿಗೆ ಡಾನ್ಸ್ ಮಾಡಿದರು. ನಾಚಿಕೆಯ ಮುದ್ದೆಯಾಗಿದ್ದ ದೀಕ್ಷಾಳನ್ನು ನಾಜೂಕಾಗಿ ಬ್ಯಾಲೆನ್ಸ್ ಮಾಡಿಸಿದ್ದನು ಅಲೋಕ್. ಚಪ್ಪಾಳೆಗಳ ಸುರಿಮಳೆಯಾಯಿತು ಒಂದು ಕ್ಷಣ. ಖುಷಿ, ಸಂತೋಷ, ನಗು, ಹರಟೆಗಳೊಂದಿಗೆ ಆ ದಿನ ಕಳೆದಿತ್ತು. ಈ ಎರಡು ದಿನಗಳಲ್ಲಿ ಅಲೋಕ್ ದೀಕ್ಷಾಳೊಟ್ಟಿಗೆ ಸ್ವಲ್ಪ ಜಾಸ್ತಿ ಸಮಯ ಕಳೆದಿದ್ದ ಇಂದು.
ರೂಮಿಗೆ ಬಂದವಳು ಅಲೋಕ್ ಧ್ಯಾನದಲ್ಲಿ ಕಳೆದು ಹೋಗಿದ್ದಳು. ಅವನ ಸ್ಮೈಲ್, ಅವನ ಲುಕ್, ಆಡುವ ಕೆಲವೇ ಮಾತುಗಳಲ್ಲಿ ಇದ್ದ ಅಯಸ್ಕಾಂತದ ಸೆಳೆತ, ಸೌಜನ್ಯಪೂರಿತ ನಡೆ ಅವನ ಮೇಲೆ ಮತ್ತೆ ಮತ್ತೆ ಪ್ರೀತಿ ಮೂಡುವಂತೆ ಮಾಡಿದ್ದವು. ಅವನದೇ ನೆನಪಲ್ಲಿ ಇದ್ದವಳ ನಿದ್ರೆ ಬಾಗಿಲಿನಾಚೆ ನಿಂತು ಅವಳನ್ನು ಅಣುಕಿಸುತ್ತಿತ್ತು. ಈ ರಾತ್ರಿ ಕಳೆದು ಮೂಡುವ ಸೂರ್ಯನ ಜೊತೆಗೆ ಅವಳ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭವಾಗುತ್ತಿತ್ತು. ಅವಳ ಭವಿಷ್ಯವು ಅವಳ ಕನಸುಗಳಷ್ಟೇ ಸುಂದರವಾಗಿರುತ್ತದೆಯೋ ಅಥವಾ ಭಿನ್ನವಾದ ತಿರುವಿನಲ್ಲಿ ಕೊನೆಗೊಳ್ಳುತ್ತದೆಯೋ ಆ ಸಮಯದಲ್ಲಿ ಅವಳಿಗೆ ತಿಳಿದಿರಲಿಲ್ಲ. ಭವ್ಯ ಭವಿಷ್ಯದ ಭವ್ಯ ಕನಸು ಕಾಣುತ್ತಾ ಹಾಗೆಯೇ ನಿದ್ರೆಗೆ ಜಾರಿದ್ದಳು. ಇಡೀ ಮನೆಯನ್ನು ಹೂವುಗಳಿಂದ ಅಲಂಕರಿಸಲಾಗಿತ್ತು. ಬಣ್ಣ ಬಣ್ಣದ ಲೈಟ್ಗಳು ಆ ಹೂವುಗಳಿಗೆ ಪೈಪೋಟಿ ಕೊಡುವಂತೆ ಜಗಮಗಿಸುತ್ತಿದ್ದವು. ಪುರೋಹಿತರ ವೇದ ಮಂತ್ರಗಳು ಸಾಂಗವಾಗಿ ಸಾಗುತ್ತಿದ್ದವು. ಅವರು ವಧುವನ್ನು ಕರೆತರಲು ಆದೇಶಿಸಿದಾಗ ಇಶಾನಿ ಮತ್ತು ಅದಿತಿ ಅವಳನ್ನು ಕರೆತರಲು ಹೋದರು. ವೇದಿಕೆಯಲ್ಲಿ ಕುಳಿತಿದ್ದ ಪ್ರತಿಯೊಬ್ಬರ ಕಣ್ಣುಗಳು ಒಂದು ಕ್ಷಣ ಅಚ್ಚರಿಯ ಅದ್ಭುತವನ್ನು ನೋಡುವಂತೆ ಅರಳಿದ್ದವು. ಬಿಳಿ ರೇಷ್ಮೆ ಸೀರೆಗೆ ಕೆಂಪು ರವಿಕೆ ತೊಟ್ಟಿದ್ದ ಅವಳು ಚಿನ್ನದ ಆಭರಣಗಳನ್ನು ತೊಟ್ಟು ಸರ್ವಾಲಂಕಾರ ಭೂಷಿತೆಯಾಗಿದ್ದಳು. ತಲೆಯ ಮೇಲಿಂದ ಇಳಿಬಿಟ್ಟಿದ್ದ ಕೆಂಪು ದುಪ್ಪಟ್ಟವನ್ನು ಸರಿಸಿ ಅತ್ತಿತ್ತ ನೋಡುತ್ತಾ ತಲೆಬಾಗಿಸಿ ಬರುತ್ತಿದ್ದವಳು ನೋಡುಗರ ಕಣ್ಣಿಗೆ ಮನಮೋಹಕವಾಗಿ ಕಂಗೊಳಿಸುತ್ತಿದ್ದಳು. ಇಶಾನಿ ಮತ್ತು ಅದಿತಿ ಅವಳನ್ನು ಕರೆತಂದು ಅಲೋಕ್ ಪಕ್ಕದಲ್ಲಿ ಕೂರಿಸಿದರು. ಬಿಳಿ ಶರ್ಟ್, ರೇಷ್ಮೆಯ ಪಂಚೆಯಲ್ಲಿ ರಾಜಕುಮಾರನಂತೆ ಕಾಣುತ್ತಿದ್ದನು ಅವನು. ಮುಖದಲ್ಲಿ ಇಂದು ಸಣ್ಣ ನಗುವೊಂದನ್ನು ಕಾಯ್ದಿರಿಸಿಕೊಂಡಿದ್ದನು. ಪುರೋಹಿತರ ಮಂತ್ರಘೋಷಗಳ ನಡುವೆ ಇಬ್ಬರ ಕೈಗಳು ಒಂದಾದವು. ಸುತ್ತಲಿನ ವಾತಾವರಣ ಕ್ಷಣ ಫ್ರೀಸ್ ಆದಂತೆ ಭಾಸವಾಗಿತ್ತು ಆ ಕ್ಷಣ ಆ ಇಬ್ಬರಿಗೂ. ಅವರಿಬ್ಬರ ಹೃದಯದ ಮಾತುಗಳು ಮಾತ್ರ ಕೇಳುವಂತೆ ಇತ್ತು ಆ ಸಮಯ. ಮಂಟಪದಲ್ಲಿ ಇಬ್ಬರು ಮುಖಾಮುಖಿಯಾಗಿ ನಿಂತಾಗ ಇಬ್ಬರ ಕಣ್ಣಲ್ಲೂ ಹೇಳಲಾಗದ ಅದೆಷ್ಟೋ ಮಾತುಗಳ ರವಾನೆಯಾಗಿದ್ದವು. ಹೂವು ಅಕ್ಷತೆಯ ಸುರಿಮಳೆಯ ಜೊತೆಗೆ ಗಟ್ಟಿ ಮೇಳ ಮಂತ್ರಗಳ ನಡುವೆ ಅಲೋಕ್ ದೀಕ್ಷಾ ಕುತ್ತಿಗೆಗೆ ಮಾಂಗಲ್ಯವನ್ನು ಧಾರಣೆ ಮಾಡಿದ್ದನು. ಅವಳ ಹಣೆಗೆ ಕುಂಕುಮದ ಬೊಟ್ಟನ್ನು ಇಡಲು ಹೋದಾಗ ಅವಳ ಕಣ್ಣಲ್ಲಿ ಕಂಡ ಹನಿ ಅವನನ್ನು ವಿಚಲಿತಗೊಳಿಸಿತ್ತು. ಇಬ್ಬರು ಹಿರಿಯರ ಆಶೀರ್ವಾದ ಪಡೆದರು. ಎಲ್ಲರೂ ನೂರು ಕಾಲ ಸುಖವಾಗಿ ಬಾಳಿರೆಂದು ಮನಸಾರೆ ಆಶೀರ್ವದಿಸಿದರು. ಮಂಟಪದ ಸಂಭ್ರಮ ನಿಧಾನವಾಗಿ ಶಾಂತವಾಗಿತ್ತು. ಸೂರ್ಯ ತನ್ನ ಗಮ್ಯ ತಲುಪಿದ್ದ. ಚಂದ್ರ ತನ್ನ ಮೃದು ಬೆಳಕಿನಿಂದ ಹೊಸ ಜೋಡಿಯನ್ನು ಆಶೀರ್ವದಿಸಿದ್ದ. ದೀಕ್ಷಾ ಕಾರಿನ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದಳು. ತಾಯಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ಮನಸ್ಸಿನಲ್ಲಿ ಸಾವಿರ ಭಾವನೆಗಳು, ಮನೆ ಬಿಟ್ಟು ಹೊರಡುವ ನೋವು, ಹೊಸ ಜೀವನದ ಕನಸು, ಅಲೋಕ್ ಮೇಲಿನ ನಂಬಿಕೆ.
ಕಾರು ನಿಧಾನವಾಗಿ ಅಲೋಕ್ ಮನೆಯತ್ತ ತಲುಪಿತ್ತು. ಬಾಗಿಲಲ್ಲಿ ಹೂವಿನ ತೋರಣ, ಜಗಮಗಿಸುವ ಲೈಟ್ಗಳು ಅತಿ ಸುಂದರವಾಗಿ ಮಿನುಗುತ್ತಿದ್ದವು. ಅಲೋಕ್ ತಾಯಿ ಪಲ್ಲವಿ ಆರತಿಯನ್ನು ತಂದು ನವವಧುವರರಿಗೆ ಆರತಿ ಬೆಳಗಿ ಸೊಸೆಯನ್ನು ಪ್ರೀತಿಯಿಂದ ಮನೆ ತುಂಬಿಸಿಕೊಂಡರು. ಹೂವುಗಳ ಸುವಾಸನೆ, ನಾದಸ್ವರದ ಶಬ್ದ, ಮನೆಯ ಅಂಗಳದಲ್ಲಿ ಆಡುತ್ತಿದ್ದ ಪುಟ್ಟ ಕಂದಮ್ಮಗಳ ನಗು ಎಲ್ಲವೂ ಅವಳಿಗೆ ಕನಸಿನಂತೆ ಭಾಸವಾಗುತ್ತಿತ್ತು. ದೀಕ್ಷಾ ಬಲಗಾಲಿನಿಂದ ಸೇರನ್ನು ಒದ್ದು ಹೊಸ್ತಿಲಿಗೆ ನಮಸ್ಕರಿಸಿ ಮನೆಯೊಳಗೆ ಕಾಲಿಟ್ಟಳು. ಅದು ಅವಳ ಜೀವನದ ಹೊಸ ಅಧ್ಯಾಯದ ಪಾದಾರ್ಪಣೆಯಾಗಿತ್ತು. ಅಲೋಕ್ ಮುಖದಲ್ಲಿ ಸಣ್ಣ ನಗು ಮೂಡಿತ್ತು. ಆ ನಗುವಿನಲ್ಲೇ ಅವಳಿಗೆ ತನ್ನ ಸಂಪೂರ್ಣ ಪ್ರಪಂಚ ಕಂಡಿತ್ತು. ಮದುವೆ ಮುಗಿದು ವಾರವಾಗಿತ್ತು. ಬಂದ ಅತಿಥಿಗಳೆಲ್ಲ ಹೊರಟು ಹೋಗಿದ್ದರು. ಪಲ್ಲವಿ ಅಭಿಷೇಕ್ ಮತ್ತೊಮ್ಮೆ ಮಗನನ್ನು ಮನೆಗೆ ಬರುವಂತೆ ಕೇಳಿಕೊಂಡರು. ಆದರೆ ಅವನು ಬಿಲ್ಕುಲ್ ಒಪ್ಪಲಿಲ್ಲ. ನಿರಾಸೆಯಿಂದಲೇ ಮಗ ಸೊಸೆಯನ್ನು ಬಿಟ್ಟು ಮಗಳೊಟ್ಟಿಗೆ ಹೊರಟರು. ಅದಿತಿ ಮಾತ್ರ ದಿನವೂ ಬರುವುದಾಗಿ ದೀಕ್ಷಾಗೆ ಹೇಳಿ ಹೋಗಿದ್ದಳು. ದೀಕ್ಷಾ ಬೆಳಿಗ್ಗೆ ಎದ್ದು ಫ್ರೆಶ್ ಆಗಿ ಅಡುಗೆ ಮನೆಗೆ ಬಂದಳು. ಅಲೋಕ್ ಅಂದು ಸ್ವಲ್ಪ ತಡವಾಗಿ ಎದ್ದಿದ್ದ. ಎದ್ದವನೇ ಸ್ನಾನ ಮುಗಿಸಿ ಅಡುಗೆ ಮನೆಗೆ ಬಂದಾಗ ಶಾಕ್ ಆಗಿ ನಿಂತು ಬಿಟ್ಟ. ಅಡುಗೆ ಮನೆಯೆಲ್ಲ ಗಲೀಜಾಗಿ ವಸ್ತುಗಳೆಲ್ಲ ಎಲ್ಲ ಕಡೆ ಹರಡಿಕೊಂಡಿದ್ದವು. ಗೋಧಿ ಹಿಟ್ಟು ನೆಲದ ಮೇಲೆ ಚೆಲ್ಲಿತ್ತು. ದೀಕ್ಷಾಳತ್ತ ನೋಡಿದ. ಅವಳ ಮುಖ ಕೂಡ ಹಿಟ್ಟಿನಿಂದ ಆವೃತವಾಗಿತ್ತು. ಏನಿದೆಲ್ಲ? ಅಡುಗೆ ಮನೆಯ ಜೊತೆಗೆ ದೀಕ್ಷಾಳ ಅವಸ್ಥೆ ನೋಡಿ ಕೇಳಿದ ಅಲೋಕ್. ನಾನು ತಿಂಡಿಗೆ ರೆಡಿ ಮಾಡ್ತಾ ಇದ್ದೆ, ದೀಕ್ಷಾ ಭಯದಿಂದ ಹೇಳಿದಳು. ಹೀಗ್ ಮಾಡ್ತಿದ್ಯಾ ಎಂದು ಅಡಿಗೆ ಮನೆಯ ಅವಸ್ಥೆಯನ್ನು ಕೈಯಲ್ಲಿ ತೋರುತ್ತಾ, ಅಡಿಗೆ ಮನೆ ಈ ಸ್ಥಿತಿನ ನೋಡಿದ್ರೆ ನೀನಿಲ್ಲಿ ಆಟ ಆಡ್ತಾ ಇದೀಯಾ ಅನ್ನಿಸ್ತಿದೆ. ಇಟ್ ಇಷ್ಟು ಗಲೀಜಾಗಿಟ್ಕೊಳ್ತಾರ ಅಡಿಗೆ ಮನೆನ? ಅವಳನ್ನೇ ನೋಡುತ್ತಾ ಕೇಳಿದ. ದೀಕ್ಷಾ ತಲೆಬಾಗಿಸಿ ನಿಂತಿದ್ದಳು. ಅಲೋಕ್ ಅವಳ ಮುಂದೆ ಕೈಗಳನ್ನು ಕಟ್ಟಿಕೊಂಡು ನಿಂತಿದ್ದ. ನನ್ಗಡ್ಗೆ ಮಾಡೋಕ್ ಬರೋಲ್ಲ, ದೀಕ್ಷಾ ನೆಲ ನೋಡುತ್ತಲೇ ಹೇಳಿದಳು. ಅಡ್ಗೆ ಮಾಡೋಕ್ ಬರಲ್ಲ ಅಂದಮೇಲೆ ಇಲ್ಲಿಗೆ ಯಾಕೆ ಬಂದೆ? ಅವಳ ಮಾತನ್ನು ಕೇಳಿ ಅಚ್ಚರಿಯಿಂದ ಕೇಳಿದ. ಅಮ್ಮ ಈಗ ಎಲ್ಲ ಕೆಲಸ ನಾನೇ ಮಾಡ್ಬೇಕಂತ ಹೇಳಿದ್ದಾರೆ. ಅವಳ ತಲೆ ಇನ್ನಷ್ಟು ಬಾಗಿತ್ತು. ಸರಿ, ನೀನು ಹೊರಗಡೆ ಹೋಗು, ಸಾವಧಾನವಾಗಿ ಹೇಳಿದನು. ಆದರೆ ನಾನು, ದೀಕ್ಷಾ ಭಯಗೊಂಡು ಹೇಳಿದಳು. ಅಡಿಗೆ ನಾನು ಮಾಡ್ತೀನಿ, ನೀನು ಹೊರಗೆ ಬೇರೆ ಕೆಲಸ ಮಾಡೋಗು ಎಂದ ಅಲೋಕ್. ದೀಕ್ಷಾ ತಲೆಯಾಡಿಸಿ ಹೊರಟು ಹೋದಳು. ಬಾಗಿಲು ತೊಳೆದು ಮನೆ ಕಸ ತೆಗೆದು ಹಿಂತಿರುಗಿದಳು. ಅವಳು ಬಂದಾಗ ಅಲೋಕ್ ಇಡೀ ಅಡಿಗೆ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದನು. ದೀಕ್ಷಾ ಒಳಗೆ ಬಂದಾಗ ಅಲೋಕ್ ಅವಳನ್ನು ನೋಡಿ, ತಿಂಡಿ ಏನ್ ಬೇಕು ನಿನಗೆ ಎಂದು ಕೇಳಿದನು.
ಏನಾದರೂ ಓಕೆ ಎಂದು ದೀಕ್ಷಾ ಹೇಳಿದಳು. ಅಲೋಕ್ ಒಮ್ಮೆ ಅವಳನ್ನು ನೋಡಿ ನಗುತ್ತಾ ತರಕಾರಿ ಹಚ್ಚುತ್ತಾ ನಿಂತನು. ದೀಕ್ಷಾ ಅಡುಗೆ ಕಟ್ಟೆಗೆ ಒರಗಿ ನಿಂತಳು. ನಿಮ್ಗಡುಗೆ ಮಾಡೋಕ್ ಬರುತ್ತಾ? ದೀಕ್ಷಾ ಕಣ್ಣರಳಿಸಿ ಕೇಳಿದಳು. ಅಲೋಕ್ ಹ್ಮ್ ಎಂದನು. ದೀಕ್ಷಾ ಅಲೋಕ್ನನ್ನೇ ಕಣ್ಣರಳಿಸಿ ನೋಡುತ್ತಿದ್ದಳು. ಅಲೋಕ್ ಅವಳ ಕಡೆ ನೋಡಿ, ಏನ್ ಹಾಗೆ ನೋಡ್ತಿದ್ಯಾ ಎಂದ. ದೀಕ್ಷಾ ಏನೂ ಇಲ್ಲ ಎನ್ನುವಂತೆ ತಲೆಯಾಡಿಸಿದಳು. ನೀನು ಹೋಗಿ ಕುಳಿತ್ಕೋ, ನಾನು ತಿಂಡಿ ತಂದ್ಕೊಡ್ತೀನಿ ಎಂದ ಅಲೋಕ್. ದೀಕ್ಷಾ ಆಯ್ತು ಎಂದು ಹೇಳಿ ಹೊರಗೆ ಬಂದು ಊಟದ ಮೇಜಿನ ಬಳಿ ಕುಳಿತಳು. ಅಲೋಕ್ ಹೊಗೆಯಾಡುತ್ತಿದ್ದ ತರಕಾರಿ ಮತ್ತು ಅಕ್ಕಿ ನುಚ್ಚಿನ ಉಪ್ಪಿಟ್ಟು ತಂದು ಅದನ್ನು ತನ್ ಒಂದು ತಟ್ಟೆಯಲ್ಲಿ ಇರಿಸಿ ದೀಕ್ಷಾಳಿಗೆ ತಿನ್ನಲು ಕೊಟ್ಟನು. ತಾನೂ ಕೂಡ ತಿನ್ನಲು ಕೈ ಹಾಕಿದನು. ಒಂದು ತುತ್ತನ್ನು ಬಾಯಿಗಿಟ್ಟವಳು, ವಾವ್, ತುಂಬ ಚೆನ್ನಾಗಿದೆ ಎಂದಳು. ಹ್ಮ್ ಎಂದು ಮುಗುಳ್ನಕ್ಕ ಅಲೋಕ್. ತಿಂಡಿ ಮುಗಿಸಿದವನು, ನಾನೀಗ ರೆಡಿ ಆಗ್ತೀನಿ ಎಂದನು. ಹೊರಗೋಗ್ತೀರಾ? ಅಳುಕುತ್ತಾ ಕೇಳಿದಳು ದೀಕ್ಷಾ. ಆಫೀಸ್ ಇದೆ ಎಂದು ಕೂಲ್ ಆಗಿ ಹೇಳಿದನು. ಓಕೆ ಎಂದು ತಲೆಯಾಡಿಸಿದಳು. ಪಾತ್ರೆಗಳನ್ನು ತೆಗೆದುಕೊಂಡು ಅಡುಗೆ ಮನೆಯತ್ತ ನಡೆದಳು. ದೀಕ್ಷಾ ರೂಮಿಗೆ ಹಿಂತಿರುಗಿದಾಗ ಅಲೋಕ್ ಆಗಲೇ ರೆಡಿಯಾಗಿದ್ದ. ಬಂದ ದೀಕ್ಷಾಳನ್ನು ನೋಡಿ, ಮಧ್ಯಾಹ್ನಕ್ಕೆ ಅಡಿಗೆಗೆ ಮಾಡಿಟ್ಟಿದ್ದೀನಿ, ನೀನು ಬೇರೆ ಏನೂ ಮಾಡ್ಕೊಳ್ಳೋಕೆ ಹೋಗಬೇಡ ಎಂದನು ಶರ್ಟ್ನ ತೋಳನ್ನು ಮಡಚಿಕೊಳ್ಳುತ್ತಾ. ಹ್ಮ್ ಎಂದಳು ದೀಕ್ಷಾ. ಮನೆ ಕಡೆ ಹುಷಾರು, ಬಾಯ್, ಟೇಕ್ ಕೇರ್ ಎಂದ ಅಲೋಕ್. ದೀಕ್ಷಾ ಕೈ ಬೀಸಿ ಕಳುಹಿಸಿಕೊಟ್ಟಳು. ಅವನು ಹೋದ ಬಳಿಕ ದೀಕ್ಷಾಗೆ ಬೋರ್ ಹೊಡೆಯಲು ಶುರುವಾಯಿತು. ಫೋನ್ನಲ್ಲಿ ಎಲ್ಲರೊಂದಿಗೂ ಹರಟೆ ಹೊಡೆದಳು. ಮಾತನಾಡಿದ ನಂತರ ಏನು ಮಾಡಲು ತೋಚದೆ ಹಾಗೆಯೇ ಅವಳು ನಿದ್ರೆಗೆ ಜಾರಿದಳು. ಅವಳಿಗೆ ಎಚ್ಚರವಾದಾಗ ಸಂಜೆಯಾಗಿತ್ತು. ಬೇಸರದಿಂದಲೇ ಮೇಲೆದ್ದಳು. ಹಾಗೆಯೇ ಕುಳಿತು ಫೋನ್ ಸ್ಕ್ರಾಲ್ ಮಾಡುತ್ತಿದ್ದಳು. ಅಲೋಕ್ ಮನೆಗೆ ಬಂದಾಗ ಮನೆಯೆಲ್ಲ ಅಸ್ತವ್ಯಸ್ತವಾಗಿತ್ತು. ಸೋಫಾದ ಮೇಲೆ ಒದ್ದೆಯ ಟವಲ್ ಹಾಗೆಯೇ ಬಿದ್ದಿತ್ತು. ಹಾಸಿಗೆಯ ಮೇಲಿದ್ದ ಕಂಬಳಿ ಫೋಲ್ಡ್ ಆಗಿರಲಿಲ್ಲ. ಪಾತ್ರೆಗಳು ಮತ್ತು ಕಾಫಿ ಕಪ್ ಅಲ್ಲಿಯೇ ಇದ್ದವು. ಸಣ್ಣ ಸಣ್ಣ ಹುಳುಗಳು ಆ ಪಾತ್ರೆಗಳ ಮೇಲೆ ಹಾರಾಡುತ್ತಿದ್ದವು. ಚಾಕ್ಲೇಟ್ ಕವರ್ಗಳು ನೆಲದ ಮೇಲೆ ಬಿದ್ದಿದ್ದವು. ದೀಕ್ಷಾ ಹಾಸಿಗೆಯ ಮೇಲೆ ಕುಳಿತು ತನ್ನ ಫೋನ್ ಸ್ಕ್ರಾಲ್ ಮಾಡುತ್ತಿದ್ದಳು. ಇದನ್ನೆಲ್ಲ ನೋಡಿದ ಅಲೋಕ್, ದೀಕ್ಷಾ ಎಂದನು. ಅಲೋಕ್ನನ್ನು ನೋಡಿದ ದೀಕ್ಷಾ, ಓ ಈಗ ಬಂದ್ರಾ ಎಂದಳು.
ಅಲೋಕ್ ನಿಂತು ಕೋಣೆಯನ್ನು ನೋಡುತ್ತಿದ್ದನು. ಆಗ ಎದ್ದು ನಿಂತ ದೀಕ್ಷಾ, ನಾನೆಲ್ಲ ಕ್ಲೀನ್ ಮಾಡ್ತೀನಿ ಎಂದಳು. ಅಲೋಕ್ ಹಾಸಿಗೆಯ ಮೇಲೆ ಕುಳಿತು, ಇರ್ಲಿ ಬಿಡು, ನಾನು ಮಾಡ್ತೀನಿ ಎಂದ. ದೀಕ್ಷಾ, ಇಲ್ಲ ನಾನೇ ಮಾಡ್ತೀನಿ ಎಂದಳು. ಅಲೋಕ್ ತಲೆಯಾಡಿಸಿ ಬಾತ್ರೂಮ್ ಕಡೆ ನಡೆದನು. ದೀಕ್ಷಾ ರೂಮ್ ಕ್ಲೀನ್ ಮಾಡಿದಳು ಮಾಡಲು ಶುರು ಮಾಡಿದಳು. ಅಲೋಕ್ ಎಲ್ಲವನ್ನು ಪರಿಪೂರ್ಣವಾಗಿ ಮತ್ತು ಅದರ ಸ್ಥಳದಲ್ಲಿ ಇಡಲು ಬಯಸುತ್ತಾನೆ. ಆದರೆ ದೀಕ್ಷಾ ಯಾವುದನ್ನು ಅದರ ಸರಿಯಾದ ಸ್ಥಳದಲ್ಲಿ ಇಡುವುದಿಲ್ಲ. ಆದರೆ ಅಲೋಕ್ ಅವಳಿಗೆ ಏನೂ ಹೇಳುತ್ತಿರಲಿಲ್ಲ. ಅಲೋಕ್ ಫ್ರೆಶ್ ಆಗಿ ಹಿಂತಿರುಗಿದಾಗ ದೀಕ್ಷಾ ಈಗಾಗಲೇ ಇಡೀ ಕೋಣೆಯನ್ನು ಸ್ವಚ್ಛಗೊಳಿಸಿದ್ದಳು. ಅಡುಗೆ ರೆಡಿ ಮಾಡೋಣವಾ ಎಂದ ಅಲೋಕ್. ದೀಕ್ಷಾ ತಲೆಯಾಡಿಸಿ ಅಲೋಕ್ ಜೊತೆ ಅಡುಗೆ ಮನೆಗೆ ಬಂದಳು. ದೀಕ್ಷಾ ಮತ್ತೆ ಕಟ್ಟಿಗೆ ಒರಗಿ ನಿಂತಳು. ಅಲೋಕ್ ಅವಳಿಗೆ ಕಾಫಿ ಮಾಡಿಕೊಟ್ಟು ಅಡಿಗೆ ಮಾಡಲು ಪ್ರಾರಂಭಿಸಿದನು. ಅಲೋಕ್, ಹ್ಮ್, ಏನ್ ತಿಂತೀಯಾ ಎಂದನು. ಏನಾದರೂ ಆಗಲಿ ದೀಕ್ಷಾ ಹೇಳಿದಳು. ವೆಜಿಟೇಬಲ್ ಇಷ್ಟ ಇಲ್ವಾ ನಿನಗೆ? ಬೆಳಿಗ್ಗೆ ಉಪ್ಪಿಟ್ಟಲ್ಲಿ ಹಾಕಿದ್ದ ತರಕಾರಿ ಎಲ್ಲ ನಿನ್ನ ಪ್ಲೇಟಲ್ಲಿ ಹಾಗೇನೇ ಇತ್ತು ಎಂದಾಗ ದೀಕ್ಷಾ ಮುಗುಳ್ನಕ್ಕು ಹೌದು ಎಂದು ತಲೆಯಾಡಿಸಿದಳು. ಅಲೋಕ್, ಸರಿ, ನಿನ್ನ ಫೇವ್ರೆಟ್ ಫುಡ್ ಯಾವುದು ಎಂದನು. ದೀಕ್ಷಾ, ಬಿರಿಯಾನಿ ಎಂದಳು ಬಾಯಲ್ಲಿ ನೀರೂರಿಸುತ್ತಾ. ನಿನ್ನ ಫೇವ್ರೆಟ್ ಕಲರ್ ಯಾವುದು ಎಂದ ಅಲೋಕ್. ರೆಡ್ ದೀಕ್ಷಾ ಹೇಳಿದಳು. ಹ್ಯಾಬಿಟ್ಸ್ ಏನೇನಿದೆ? ಒಂದೇ ಹುಬ್ಬೆತ್ತಿ ಕೇಳಿದ ಅಲೋಕ್. ಸುತ್ತಾಡೋದು, ಫ್ರೆಂಡ್ ಜೊತೆ ಎಂಜಾಯ್ ಮಾಡೋದು ದೀಕ್ಷಾ ಹೇಳಿದಳು. ಅಲೋಕ್ ಹ್ಮ್ ಎಂದನು. ನಿಮ್ಗೇನಿಷ್ಟ ದೀಕ್ಷಾ ಕೇಳಿದಳು. ನೀನು ಎಂದು ಜೇನಿನಲ್ಲಿ ಅದ್ದಿದಂತೆ ಹೇಳಿದ ಅಲೋಕ್. ದೀಕ್ಷಾ ಮುಖ ಕೆಂಪು ಕೆಂಪಾಯಿತು. ಹ್ಮ್ ಎಂದು ಮುಗುಳು ನಕ್ಕಳು. ನನ್ನ ಟೇಸ್ಟ್ಗೂ ನಿನ್ನ ಟೇಸ್ಟ್ಗೂ ತುಂಬ ಡಿಫರೆನ್ಸ್ ಇದೆ. ನನಗೆ ರೆಡ್ ಕಲರ್ ಇಷ್ಟ ಆಗೋಲ್ಲ, ಮತ್ತು ನಾನು ಪ್ಯೂರ್ ವೆಜಿಟೇರಿಯನ್. ಬಿರಿಯಾನಿ ಅಥವಾ ಅದನ್ನು ತಿನ್ನೋದು ಇಷ್ಟ ಆಗೋಲ್ಲ ಎಂದು ಹೇಳಿದ ಅಲೋಕ್. ಹಾಂ, ಡಿಫ್ರೆಂಟ್ ಟೇಸ್ಟ್ ಸಮ್ಟೈಮ್ಸ್ ಕನೆಕ್ಟ್ ಆಗುತ್ತೆ ನಮ್ಮಿಬ್ರು ತರಹ ಎಂದು ನಕ್ಕಳು ದೀಕ್ಷಾ. ಹೌದು ಎಂದು ನಕ್ಕ ಅಲೋಕ್. ನೀವ್ಯಾಕೆ ಇಷ್ಟು ನಗ್ತಾ ಇದ್ದೀರಾ? ಅವನ ನಗುವನ್ನು ಕಂಡು ಗೊಂದಲದಿಂದ ಕೇಳಿದಳು. ಅಲೋಕ್ ದೀಕ್ಷಾಳ ಕೆನ್ನೆಗೆ ಚಪಾತಿ ಕಲಸುತ್ತಿದ್ದ ಕೈಯಲ್ಲಿ ಅಂಟಿದ್ದ ಹಿಟ್ಟನ್ನು ಸವರಿ ಸುಮ್ಮನೆ ಎಂದ ಪ್ರೀತಿಯಿಂದ. ಅವನ ತುಂಟಾಟ ಅವಳಿಗೆ ಖುಷಿ ಕೊಟ್ಟಿತ್ತು. ಹೌದಾ ಎಂದವಳು ಅವಳ ಪಕ್ಕವೇ ಇದ್ದ ನೀರಿನ ಜಗ್ಗೆತ್ತಿ ಅಲೋಕ್ ತಲೆಯ ಮೇಲೆ ಸುರಿದಳು. ಮೈ ಮೇಲೆ ನೀರು ಬಿದ್ದಾಗ ನಡುಗಿದ ಅಲೋಕ್, ಇದೇನ್ ಮಾಡ್ದೆ ನೀನು? ಮುಖ ಕಿವಿಚಿ ಕೇಳಿದ.
ಏನೂ ಮಾಡಿಲ್ಲ, ಸುಮ್ಮನೆ ಎಂದು ಅಣುಕಿಸಿದವಳು ನಗುತ್ತಾ ಅಲ್ಲಿಂದ ಓಡಿ ಹೋದಳು. ಇಡೀ ಅಡುಗೆ ಮನೆ ಒದ್ದೆ ಆಯಿತು ಈಗ, ಅಲೋಕ್ ಜೋರಾಗಿ ಹೇಳಿದ. ಓಡುತ್ತಿದ್ದ ದೀಕ್ಷಾ ಅವನ ಮಾತನ್ನು ಕೇಳಿ ಹಾಗೆಯೇ ನಿಂತಳು. ಛೇ, ಎಂಥ ಕೆಲಸ ಮಾಡಿಬಿಟ್ಟೆ, ತನಗೆ ತಾನೇ ಬೈದುಕೊಂಡವಳು ಮತ್ತೆ ಹಿಂತಿರುಗಿ ಬಂದು, ಸಾರಿ, ನಾನು ಕ್ಲೀನ್ ಮಾಡ್ತೀನಿ ಎಂದಳು. ನೀನೇ ಮಾಡಬೇಕು ಎಂದ ಅಲೋಕ್ ಅವಳ ಕೆನ್ನೆ ತಟ್ಟಿ ಅಡುಗೆ ಮನೆಯಿಂದ ಹೊರ ನಡೆದ. ಅಲೋಕ್ ಒದ್ದೆಯಾಗಿದ್ದ ಬಟ್ಟೆಯನ್ನು ಬದಲಾಯಿಸಿಕೊಂಡು ಹಿಂತಿರುಗುವ ಹೊತ್ತಿಗೆ ದೀಕ್ಷಾ ಇಡೀ ಅಡಿಗೆ ಮನೆಯನ್ನು ಕ್ಲೀನ್ ಮಾಡಿದ್ದಳು. ಬಂದವನು ಅವಳನ್ನು ಹೊರಗೆ ಹೋಗುವಂತೆ ಹೇಳಿ ಮತ್ತೆ ತನ್ನ ಕೆಲಸ ಶುರು ಮಾಡಿದನು. ದೀಕ್ಷಾ ಸದ್ದಿಲ್ಲದೆ ಬಂದು ಸೋಫಾ ಮೇಲೆ ಕುಳಿತಳು. ಅಲೋಕ್ನ ಈ ವರ್ತನೆ ಅವಳಿಗೆ ಇಷ್ಟವಾಗಲಿಲ್ಲ. ತಾನು ನೀರನ್ನು ಬಗ್ಗಿಸಿದ್ದರಿಂದ ಅಲೋಕ್ ಕೋಪಗೊಂಡಿದ್ದಾನೆ ಎಂದು ಅವಳು ಭಾವಿಸಿದಳು. ಅಡಿಗೆ ಮಾಡಿ ಮುಗಿಸಿದ ಅಲೋಕ್ ಊಟವನ್ನು ತಂದು ಮೇಜಿನ ಮೇಲೆ ಇಟ್ಟನು. ಎರಡು ತಟ್ಟೆಗಳಲ್ಲಿ ಅದನ್ನು ಬಡಿಸಿದ ನಂತರ ಅವನು ತಿನ್ನಲು ಕುಳಿತು ದೀಕ್ಷಾಳ ಮುಂದೆ ಒಂದು ತಟ್ಟೆಯನ್ನು ಇಟ್ಟನು. ಅಲೋಕ್ ತಿನ್ನುತ್ತಿದ್ದನು, ಆದರೆ ದೀಕ್ಷಾ ಅವನನ್ನೇ ನೋಡುತ್ತಿದ್ದಳು. ಅಲೋಕ್ ಅವಳನ್ನು ನೋಡಿ, ಏನಾಯಿತು ಎಂದನು. ನಿಮ್ಮ ಕೋಪ ಬಂತಾ ಎಂದು ದೀಕ್ಷಾ ಕೇಳಿದಳು. ಸ್ವಲ್ಪ. ಇಂಥ ನಡವಳಿಕೆಗಳು ನನಗಿಷ್ಟ ಆಗಲ್ಲ, ಇನ್ನು ಮುಂದೆ ಬಿ ಕೇರ್ಫುಲ್ ಎಂದ. ದೀಕ್ಷಾ ತಲೆಯಾಡಿಸಿ ತಿನ್ನಲು ಶುರು ಮಾಡಿದಳು. ಊಟ ಮಾಡಿದ ನಂತರ ಅಲೋಕ್, ನನಗೆ ನಿದ್ದೆ ಬರ್ತಿದೆ, ನಾನು ಮಲಗ್ತೀನಿ ಎಂದನು. ಅಲೋಕ್ ಹೊರಡುವಾಗ ದೀಕ್ಷಾ ತಲೆಯಾಡಿಸಿ ಅವನತ್ತ ನೋಡಿದಳು. ದೀಕ್ಷಾ ಪಾತ್ರೆಗಳನ್ನು ಎತ್ತಿಕೊಂಡು ಅಡುಗೆ ಮನೆಗೆ ಹೋದಳು. ದೀಕ್ಷಾ ಕೋಣೆಗೆ ಬಂದಾಗ ಅಲೋಕ್ ನಿದ್ರಿಸುತ್ತಿದ್ದ. ದೀಕ್ಷಾ ಅವನನ್ನು ನೋಡಿ ನಿಟ್ಟುಸಿರು ಬಿಟ್ಟು ಹಾಸಿಗೆಯ ಮೇಲೆ ಮಲಗಿದಳು. ಅವಳಿಗೆ ನಿದ್ದೆ ಬರಲೇ ಇಲ್ಲ. ಆದರೆ ಅವಳು ಏನು ಮಾಡಬಹುದು? ಅವಳು ಯಾರೊಂದಿಗೆ ಮಾತಾಡಬಹುದು? ಅಲೋಕ್ ಆಗಲೇ ನಿದ್ರೆಗೆ ಜಾರಿದ್ದನು. ಹಗಲಲ್ಲಾಗಿದ್ರೆ ಅಮ್ಮ, ಅಪ್ಪ ಅಥವಾ ಈಶಾನಿಯೊಂದಿಗೆ ಮಾತಾಡಬಹುದಿತ್ತು. ಈ ಸರಿ ರಾತ್ರಿಲಿ ಅವರಿಗೆ ಫೋನ್ ಮಾಡೋದು ಅಷ್ಟು ಸರಿ ಅನ್ನಿಸ್ಲಿಲ್ಲ. ದೀಕ್ಷಾ ಗಟ್ಟಿಯಾಗಿ ಕಣ್ಣು ಮುಚ್ಚಿ ನಿದ್ರಿಸಲು ಪ್ರಯತ್ನಿಸುತ್ತಿದ್ದಳು. ಅವಳು ಯಾವಾಗ ನಿದ್ರಿಸಿದಳೋ ಅವಳಿಗೆ ತಿಳಿದಿರಲಿಲ್ಲ. ದೀಕ್ಷಾಗೆ ಎಚ್ಚರವಾದಾಗ ಅಲೋಕ್ ಅಲ್ಲಿ ಇರಲಿಲ್ಲ. ಎದ್ದು ಬಾತ್ರೂಮ್ ಕಡೆ ನಡೆದಳು. ಸ್ನಾನ ಮುಗಿಸಿ ಕೆಳಗೆ ಬಂದಾಗ ಅಲೋಕ್ ಅಡಿಗೆ ಮನೆಯಲ್ಲಿ ಏನನ್ನೋ ಮಾಡುತ್ತಿದ್ದ. ದೀಕ್ಷಾ ಬೇಸರದಿಂದ ಬಂದು ಊಟದ ಟೇಬಲ್ ಬಳಿ ಕುಳಿತಳು. ಅವಳಿಗೆ ಒಂದು ತರಹ ಕಾಲು ಕಟ್ಟಿದಂತೆ ಆಗಿತ್ತು. ಒಬ್ಬಳೇ ಮನೆಯಲ್ಲಿ ಇರುವುದು ತುಂಬ ಬೋರ್ ಅನಿಸುತ್ತಿತ್ತು. ಅಲೋಕ್ ಅವಳಿಗೆ ತಿಂಡಿಯ ಪ್ಲೇಟ್ ಕೊಟ್ಟು ತಾನೂ ಬಡಿಸಿಕೊಂಡನು. ಮೌನವಾಗಿ ತಿಂಡಿ ತಿಂದರು ಇಬ್ಬರು. ಎಂದಿನಂತೆಯೇ ಅಲೋಕ್ ಆಫೀಸಿಗೆ ಹೊರಟನು. ದೀಕ್ಷಾ ಮೇಜಿನ ಮೇಲೆ ತಲೆಯಿಟ್ಟು ಕುಳಿತಳು. ಇಂದು ಕೂಡ ಅವಳಿಗೆ ತುಂಬ ಬೇಸರವಾಯಿತು.
ಅಲೋಕ್ ಸಂಜೆ ಬಂದು ಫ್ರೆಶ್ ಆದ ನಂತರ ಅಡುಗೆ ಮನೆಗೆ ಹೋದನು. ದೀಕ್ಷಾ ಇಲ್ಲಿ ಸ್ವಲ್ಪವೂ ಚೆನ್ನಾಗಿರಲಿಲ್ಲ. ಅಲೋಕ್ ಅವಳ ಜೊತೆ ಸರಿಯಾಗಿ ಮಾತಿಗೆ ಸಿಗುತ್ತಿರಲಿಲ್ಲ. ಅವನ ರೂಟೀನಲ್ಲಿ ಅವನು ತುಂಬ ಬ್ಯುಸಿಯಾಗಿದ್ದ. ಆದರೆ ದೀಕ್ಷಾಗೆ ಈ ಬದಲಾವಣೆ ಒಗ್ಗಲಿಲ್ಲ. ದಿನವಿಡೀ ಮನೆಯಲ್ಲಿ ಒಬ್ಬಳೇ ಇದ್ದು ಇದ್ದು ಬೇಸರವಾಗಿ ಒಂದು ರೀತಿಯ ಜಡ ಆವರಿಸಿತ್ತು ಅವಳಲ್ಲಿ. ಅಲೋಕ್ ಬಂದು ಎಂದಿನಂತೆ ಊಟ ಬಡಿಸಿ ಕುಳಿತ. ದೀಕ್ಷಾ ಅವನನ್ನೇ ನೋಡುತ್ತಿದ್ದಳು. ಏನಾದರೂ ಹೇಳೋದಿತ್ತಾ ಎಂದ ಅಲೋಕ್ ಅವಳನ್ನು ಗಮನಿಸಿ. ಇಲ್ಲ, ನನಗಿಲ್ಲಿ ಬೇಸರ ಆಗ್ತಿದೆ. ನಾನು ಎಲ್ಲರೊಂದಿಗೆ ಇರೋಕೆ ಇಷ್ಟಪಡ್ತೀನಿ. ಸ್ವಲ್ಪ ದಿನ ಹೊರಗಡೆ ಸುತ್ತಾಡಿ ಬರೋಣವಾ ಎಂದು ದೀಕ್ಷಾ ಖುಷಿಯಿಂದ ಹೇಳಿದಳು. ನಿನಗೆ ಹೋಗ್ಬೇಕನ್ಸಿದ್ರೆ ಹೋಗು, ನಾನೆಲ್ಲಿಗೂ ಬರೋದಿಲ್ಲ ಎಂದ ಅಲೋಕ್. ಅಲೋಕ್ ಎದ್ದು ಹೋದನು. ದೀಕ್ಷಾ ಅವನು ಹೋಗುವುದನ್ನು ನೋಡುತ್ತಾ ಹಾಗೆಯೇ ಕುಳಿತಳು. ಯಾಕೋ ಅವಳ ಕಂಗಳು ತುಂಬಿದವು. ಎದ್ದು ಬಂದು ಸೋಫಾದ ಮೇಲೆ ಕುಳಿತಳು. ಅವಳಿಗೆ ಅಲೋಕ್ ಮೇಲೆ ಕೋಪ ಬಂದಿತ್ತು. ಅಳುತ್ತಾ ಹಾಗೆಯೇ ಸೋಫಾದ ಮೇಲೆ ಮಲಗಿದಳು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.